ಅವ್ರು ಹಿಂದೂಗಳ? ಭಾರತೀಯ ಜನತಾ ಪಾರ್ಟಿಯವರು ಹಿಂದೂಗಳೇ ಅಲ್ಲ. ಹಿಂದೂ ಹೆಸರಲ್ಲಿ ಹೊಟ್ಟೆಪಾಡು ಮಾಡ್ತಾ ಇರೋರು ಫಲಾನುಭವಿಗಳು, ಎಮರ್ಜೆನ್ಸಿಯ ಫಲಾನುಭವಿಗಳು ಭಾರತೀಯ ಜನತಾ ಪಾರ್ಟಿಯವರು, ಆರ್ ಎಸ್ ಎಸ್ ಅವರು. ಮತ್ತು ಹಿಂದೂಗಳ ಹೆಸರಲ್ಲಿ ಫಲಾನುಭವಿಗಳು ಆರ್ ಎಸ್ ಎಸ್ ಅವರು, ಭಾರತೀಯ ಜನತಾ ಪಾರ್ಟಿಯವರು. ಆದ್ರಿಂದ ದೇಶದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ ಯಾವುದೇ ರೈಟ್ ಇಲ್ಲ. ದೇವರು ಕೂಡ ಅವ್ರನ್ನ ಕ್ಷಮಿಸಿಲ್ಲ, ಅಯೋಧ್ಯದಲ್ಲೂ ಸಹ ಸೋಲ್ಸ್ ಕಳಿಸಿದ್ದಾರೆ. ಆದ್ರಿಂದ ಇವರು ದೇವರು ದಿಂಡ್ರ ಬಗ್ಗೆ ಮಾತಾಡೋ ಜನರಿಗೆ ಒಂದು ನಂಬಿಕೆ ಇದೆ. ಜನಗಳಿಗೆ ಖಾದಿ ಮತ್ತು ಕಾಕಿ ಮೇಲೆ ನಂಬಿಕೆ ಹೊಟ್ಟೋಗಿದೆ. ಎಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಾವಿ ಮೇಲೆ ನಂಬಿಕೆ ಇದೆ. ಅದನ್ನು ಸಹ ಹೋದ್ರೆ ಎಲ್ಲರೂ ಸಹ ಇವ್ರ ತರ ಬುದ್ಧಿ ಭ್ರಮಣೆಗೆ ಒಳಗಾಗ್ತಾರೆ. ಅವ್ರು ಹಿಂದೂಗಳ? ಭಾರತೀಯ ಜನತಾ ಪಾರ್ಟಿಯವರು ಹಿಂದೂಗಳೇ ಅಲ್ಲ. ಹಿಂದೂ ಹೆಸರಲ್ಲಿ ಹೊಟ್ಟೆಪಾಡು ಮಾಡ್ತಾ ಇರೋರು ಫಲಾನುಭವಿಗಳು, ಎಮರ್ಜೆನ್ಸಿಯ ಫಲಾನುಭವಿಗಳು ಭಾರತೀಯ ಜನತಾ ಪಾರ್ಟಿಯವರು, ಆರ್ ಎಸ್ ಎಸ್ ಅವರು. ಮತ್ತು ಹಿಂದೂಗಳ ಹೆಸರಲ್ಲಿ ಫಲಾನುಭವಿಗಳು ಆರ್ ಎಸ್ ಎಸ್ ಅವರು, ಭಾರತೀಯ ಜನತಾ ಪಾರ್ಟಿಯವರು. ಆದ್ರಿಂದ ದೇಶದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ ಯಾವುದೇ ರೈಟ್ ಇಲ್ಲ. ದೇವರು ಕೂಡ ಅವ್ರನ್ನ ಕ್ಷಮಿಸಿಲ್ಲ, ಅಯೋಧ್ಯದಲ್ಲೂ ಸಹ ಸೋಲ್ಸ್ ಕಳಿಸಿದ್ದಾರೆ. ಆದ್ರಿಂದ ಇವರು ದೇವರು ದಿಂಡ್ರ ಬಗ್ಗೆ ಮಾತಾಡೋ ಜನರಿಗೆ ಒಂದು ನಂಬಿಕೆ ಇದೆ. ಜನಗಳಿಗೆ ಖಾದಿ ಮತ್ತು ಕಾಕಿ ಮೇಲೆ ನಂಬಿಕೆ ಹೊಟ್ಟೋಗಿದೆ. ಎಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಾವಿ ಮೇಲೆ ನಂಬಿಕೆ ಇದೆ. ಅದನ್ನು ಸಹ ಹೋದ್ರೆ ಎಲ್ಲರೂ ಸಹ ಇವ್ರ ತರ ಬುದ್ಧಿ ಭ್ರಮಣೆಗೆ ಒಳಗಾಗ್ತಾರೆ. ಅವ್ರು ಹಿಂದೂಗಳ? ಭಾರತೀಯ ಜನತಾ ಪಾರ್ಟಿಯವರು ಹಿಂದೂಗಳೇ ಅಲ್ಲ. ಹಿಂದೂ ಹೆಸರಲ್ಲಿ ಹೊಟ್ಟೆಪಾಡು ಮಾಡ್ತಾ ಇರೋರು ಫಲಾನುಭವಿಗಳು, ಎಮರ್ಜೆನ್ಸಿಯ ಫಲಾನುಭವಿಗಳು ಭಾರತೀಯ ಜನತಾ ಪಾರ್ಟಿಯವರು, ಆರ್ ಎಸ್ ಎಸ್ ಅವರು. ಮತ್ತು ಹಿಂದೂಗಳ ಹೆಸರಲ್ಲಿ ಫಲಾನುಭವಿಗಳು ಆರ್ ಎಸ್ ಎಸ್ ಅವರು, ಭಾರತೀಯ ಜನತಾ ಪಾರ್ಟಿಯವರು. ಆದ್ರಿಂದ ದೇಶದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋಕ್ಕೆ ಯಾವುದೇ ರೈಟ್ ಇಲ್ಲ. ದೇವರು ಕೂಡ ಅವ್ರನ್ನ ಕ್ಷಮಿಸಿಲ್ಲ, ಅಯೋಧ್ಯದಲ್ಲೂ ಸಹ ಸೋಲ್ಸ್ ಕಳಿಸಿದ್ದಾರೆ. ಆದ್ರಿಂದ ಇವರು ದೇವರು ದಿಂಡ್ರ ಬಗ್ಗೆ ಮಾತಾಡೋ ಜನರಿಗೆ ಒಂದು ನಂಬಿಕೆ ಇದೆ. ಜನಗಳಿಗೆ ಖಾದಿ ಮತ್ತು ಕಾಕಿ ಮೇಲೆ ನಂಬಿಕೆ ಹೊಟ್ಟೋಗಿದೆ. ಎಲ್ಲೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಕಾವಿ ಮೇಲೆ ನಂಬಿಕೆ ಇದೆ. ಅದನ್ನು ಸಹ ಹೋದ್ರೆ ಎಲ್ಲರೂ ಸಹ ಇವ್ರ ತರ ಬುದ್ಧಿ ಭ್ರಮಣೆಗೆ ಒಳಗಾಗ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.